ಹೆಂಗ್ ಮಾಡ್ಬೇಕ್ರಿ?
ಇವರ ಶ್ರೀಕೃಷ್ಣ ಪರಮಾತ್ಮ ಇದ್ದಾವ,
ಇದ್ದಾವ
ಇವರ ಶ್ರೀಕೃಷ್ಣ ಪರಮಾತ್ಮ ಇದ್ದಾವ. ಯಾವ ನನ್ನ ತಾಯಿ ಸತ್ಯ ಭಾವನ ಮನೆಗೆ ಶಮಂತಕ ಮಣಿ ತರಬೇಕಾದ್ರ
ಹೋಗ್ಬೇಕಾದ್ರೆ ಹೌದು, ಶಕ್ತಿ ಪೂಜೆ ಈ ದಿವಸ ಯಾಕೆ ಹೋಗ್ಬೇಕಾಗಿತ್ತು?
ಶಕ್ತಿ ಪೂಜೆ ನನ್ನ ತಾಯಿ ಇಟ್ಟ ಟೈಮ್ದಾಗ ಇವು ರೂಪ ಬದಲಾವಣೆ ಮಾಡ್ಕೋತ ಹೋಗ್ಯಾನ್ರಿ.
ಹಾ,
ರೂಪ ಬದಲಾವಣೆ ಮಾಡ್ಕೊಂಡು ಹೋಗ್ಬೇಕಾದ್ರ
ಹೆಂಗ ಹೆಂಗ ಹೋಗಿ ಅಂತೀರಿ?
ಹುದ್ರ ಹುದ್ರ ತಗೊಂಬಂದಿಲ್ರಿ ಶಮಂತಕ ಮಣಿ.
ಹೌದು,
ಅಲ್ಲಿ ಏನ್ ಮಾಡ್ಯಾನ ಮಾತಾರ?
ಗಾವನ ದೋತ್ರ ಊಟ ಗಂಗಚಾಕಿ ಹೋಗ್ಬೇಕಾಗಿತ್ತ.
ಗಾವಂಗಿ ದ್ರೋತ್ರ ಊಟ ನೇರುಷಿ ಅಂತ ಅಂಗಿ ಹಾಕೊಂಡ ಮತ್ತ ತಲಿ ಮೇಲೆ ಒಂದು ರುಮಾಲ್ ಸುತ್ತಕೊಂಡ ಮೀಸಿ ತಿರುವಿ ಕೈಯಾಗ ಗದ ಹಿಡ್ಕೊಂಡು ಹೋಗಿಲ್ಲ ನಿಮ್ಮ ಶ್ರೀಕೃಷ್ಣ ಪರಮಾತ್ಮ.
ಮೀಸಿ ತಿರಿದು ಅವನು ಮೀಸನ ಇಲ್ಲ ಮೊದಲ.
ಮೊದಲು ಮೀಸೆನ ಇಲ್ಲ ಮಾಸ್ತ, ಅವ್ರಿಗೆ ಮೀಸಿ ಇಲ್ಲ, ಮುಂದ್ ಹಾಡವ್ರಿಗೆ ಮೀಸಿ ಇಲ್ಲ, ತಾಳ ಹೊಡೆಯವ್ರಿಗೆ ಮೀಸಿ ಇಲ್ಲ, ಇವ್ರ ಅಪ್ಪಗಳಿಗೆ ಮೂರು ಮಂದಿಗೆ ಮೀಸೆನ ಇಲ್ಲ.
ಹಾ, ಹೌದಿಲ್ಲ ಇಲ್ಲ ಹೆಂಗಾಗ್ಯದ್ರಿ?
ಅದಕ್ಕೆ ನೋಡ ಮಾತಾರ, ಇವರು ಶ್ರೀಕೃಷ್ಣ ಪರಮಾತ್ಮ ಹೋಗಬೇಕಾದ್ರೆ ಹೆಂಗ ಹೋಗ್ಯಾನಪ್ಪ ಅಂದ್ರ ಬ್ರಹ್ಮಾಂಡ ಎಂಬ ಬುಟ್ಟಿ ಹೊತ್ಕೊಂಡಾನ್ರಿ,
ಹೆಂಗ ಹೋಗ್ತಾನ? ಬ್ರಹ್ಮಾಂಡವ ಬುದ್ಧಿ ಹೊತ್ತು
ಶೇಷನಾರಾಯಣ ಸಿಂಬಿ ಮಾಡ್ಕೊಂಡಾನ್ರಿ, ಮಗಲಾಗ ಒಂದು ಸುಂಬುಳು ಬರಕ ಕೃಷ್ಣ ಇಟ್ಕೊಂಡಾನ್ರಿ.
ತಿಂಡಿ ಮಾಡ್ಕೊಂಡು ಒಂದು ಹುಡುಗನ ಹಿಡ್ಕೊಂಡು
ಮತ್ತ ಏನ್ ಮಾಡ್ಯಾನಪ್ಪ ಅಂದ್ರ ಸೀರಿ ಉಟ್ಕೊಂಡ ನನ್ನ ತಾಯಿ ಮನಿಗೆ ಹೋಗುವ ಹೊತ್ನ್ಯಾಗ ನನ್ನ ಯಮುನಾ ನದಿ ಹಾದಿ ಬಿಡುವಂತಾಗೈತ್ರಿ ಮಾಸ್ತರ.
ಸೀರೆ ಉಟ್ಕೊಂಡು ಹಾ ಯಾವ ರೀತಿ ಹೋಗ್ತಾನ? ಎದಕ್ಕೆ ಬಿಡಲಿಲ್ಲ ಅವಂಗ?
ನೀ ಗಂಡ ಸದಿಯೋ ಏನ್ ಹೆಂಗ ಸದಿಯೋ, ಏನ್ ಗಂಡ ಸದಿಯೋ ಏನ್ ಹೆಂಗ ಸದಿಯೋ.
ಹೌದ್,
ಅವಾಗ ಸುಳ್ಳು ನೋಡ್ದದಿ ಅಲ್ಲಿ.
ಪವಿತ್ರದ ಅಪವಿತ್ರದ ಸಾಕ್ಷಿ ಆಗೈತಿ.
ಹೌದಲ್ಲ, ಅಲ್ಲಿ ಸುಳ್ಳು ಏನಂತ ನೋಡ್ದದಿಪ್ಪ ಅಂದ್ರ ಹದಿನಾ ಹದಿನಾರು ಸಾವಿರ ಹೆಂಡ್ರು, ಎಂಟು ಮಂದಿ ಪಟ್ಟ ಸ್ತ್ರೀಯರು, ಸತ್ಯ ಭಾಮ ರುಕ್ಮಿಣಿ ಇವರು ಎಲ್ಲ ಇದ್ರು ಸುದಕ್ಕೆ ನಾ ಇವತ್ತು ಹೆಣ್ಣಾಗೇನೆ ಅಂತ ಹೇಳಿ ನೋಡಿದಾಗ ಅಲ್ಲಿ ಗಂಗಾ ಯಮುನಾ ಏನ್ ಯಮುನಾ ನದಿ ಹಾದಿ ಬಿಟ್ಟತಿ ಮಾಸ್ತರ.
ಹಾ, ಸೋಳ ಸಾವಿರ ಎಂಟು ಮಂದಿ ಪಟ್ಟದರಸಿಯರು, ಗಂಗಾ ನದಿ. ಹೌದ್, ಹಾ,
ಸುಳ್ಳು ಮಾತಾಡಬೇಡ. ಅಲ್ಲಿ ಹೋಗುವ ಹೊತ್ನ್ಯಾಗ ಏನ್ ಮಾಡ್ತಾನಪ್ಪ ಅಂದ್ರ ಕೂಸಿನ ಮೇಲೆ ಹೆಂಗ ಹೇಳ್ತಾನಪ್ಪ ಅಂದ್ರ ಮನಮೋಹನ ಮನಮೋಹನ ಮನಾಟ ಮನರಂಜನ ಬಾಳ ಜೋ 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 ರೇ.
ಏನ್ ಮಾಡ್ತಾನ್ರಿ? ಹಾ,
ನಾಟಕ ಮಾಡ್ಕೋತ ಹೋಗಿದ್ವಿ.
ಆ ಟೈಮ್ದೊಳಗ ಇವನ ಕೈಯಾರ ಕೊಳಲು ಎಲ್ಲಿ ಇಟ್ಟಿದ್ದ?
ಆ ಟೈಮ್ದಾಗ ಎಟ್ಟೂದು ತೊಂದ ದಿವಸ ದಿನನಿತ್ಯ ಊದುದಿಲ್ಲ.
ಹಾ,
ಆ ಕೋಲ್ ಎಲ್ಲಿದ್ದದ ಕೇಳ್ಬೇಕಾಗೈತಿ ಯಾರನ್ನ.
ಯಾರು ಕೊಟ್ಟಿದ್ದು, ಯಾರ ಕೈಯಾಗ ಇಟ್ಟಿದ್ದು, ಯಾರು ಹ್ಯಾರಿಗೆ ಹೇಳಿ ಬಂದಿದ್ದು?
ಹೌದ್ರಲ್ಲ ಮಾಸ್ತರ? ಇಟ್ಟಿದ್ದು ಯಾರಿಗೆ ಹೇಳಿ ಬಂದಿದ್ದು ಮಾಸ್ತರ ಕೇಳ್ಬೇಕಲ್ಲ.
ಹೌದು, ಕರೆ ಕರೆ ಐತೆ. ಅದಕ್ಕೆ ನೋಡ ಮಾಸ್ತರ, ಹರಿದಾಡುವಂತ ಮನಸ್ಸ ಹಿಡಿದಿಡಲು ಬಲು ಕಷ್ಟತ.
ಹಾ, ಹೌದ್ ಹೌದ್ರಲ್ಲ,
ಮನಸ್ಸು ಮಂಜ ಕಟ್ಟಿ ಕಾಕಣಿಕೆ ಕಾಣ್ ಬಬಲಾಗಬಾರ್ದು.
ಹೌದ್ ಹೌದ್ರಲ್ಲ ಮಾಸ್ತರ.
ಹೌದಲ್ಲ?
ಹಾ ಹಾ,
ಏನ ಮಾಡ್ರಿ ನಿನ್ನ ಜೀವಾತ್ಮನ ಬೇಡೈತಿ.
ಏನೋ ಮಾಡ್ರಿ ನನ್ ಜೀವಾತ್ಮನ ಬೇಡೈತಿ, ಬೇಡಿ ಮತ್ತೇನ್ ಮಾಡೈತಿ?
ಹೌದು, ಮತ್ ಹೆಂಗ ಹೇಳ್ತೈತಿ?
ಏನ್ ಮಾಡ್ತದಿಪ್ಪ ಅಂದ್ರ
ಆಸೆ ಇರುದು ನಿನ್ನ ಜೀವಾತ್ಮಕ,
ಆಸೆ ಇರುದು ನಿನ್ನ ಜೀವಾತ್ಮ ಆಕೈತಿ, ಬೇಡದು ನಿನ್ನ ಜೀವಾತ್ಮ ಆಕೈತಿ.
ಬೇಡದು ನಿನ್ನ ಜೀವಾತ್ಮಕ್ಕೆ, ಮತ್ತ ನಿನ್ನ ಕಡೆ ಎಲ್ಲ ನಿಂದ ಐತಿ.
ಎಲ್ಲಾ ನೀ
ನಾನು ಶರೀರ ಏನು ಮಾತಾಡಿಲ್ಲ.
ಹೌದೌದು, ನನ್ನ ಶರೀರಕ್ಕೆ ಏನೋ ಸಂಬಂಧನ ಇಲ್ಲ ಮಾಸ್ತರ್.
ಶರೀರವಿಲ್ಲದ ಸರ್ವ ಪುರುಷರುಗಳು ಮೂರು ತರದಿ ವರ್ತಿ ಪರಿಣಾಮ ಹೇಳಿದನು.
ಹೌದೌದಲ್ಲ ಮಾಸ್ತರ್, ಹೇಳ್ಯಾರೆ ಹೇಳ್ಯಾರ್ಲಿ.
ಮಧ್ಯಮ, ಕನಿಷ್ಠ, ಉತ್ತಮ ಈ ಶರೀರದೊಳಗೆ ಮೂರು ಮಂದಿ ಇದಾರೆ.
ಅದಾರ ಯಾಕದಾರ್ಲಿ?
ಹಂಗ ನಿನ್ನ ಜೀವಾತ್ಮಗಳು ಯಾರ್ಯಾರು
ನಿನ್ನ ಜೀವಾತ್ಮಕ್ಕೆ ಏನ್ರ ಸಂಬಂಧ ಸೂತಕ ಇರ್ಬೇಕಲ್ಲ ಮಾಸ್ತರ.
ಇದ್ರೆ ಹೇಳ್ಬೋದು, ಅದಕ್ಕೇನು ಸಂಬಂಧ ಐತಿ?
ಇಲ್ಲ ಮಾಸ್ತರ, ಸುಳ್ಳ ಬರೇ ಡಾಂಬಿಕ್ ಬಡ್ದಾಡಕತ್ತೇನ್ರಿ ಹುಡುಗ.
ಹಾ, ಹಂಗೇನು ಮಾಡೋದ್ರಿಂದ ಮಾಸ್ತರ, ಈ ಗಡಿಗ್ಯಾಗ ಹುಟ್ಟಿ ಈ ಗಡಿಗ್ಯಾಗ ದೊಡ್ಡ ಹಾಗೆ ಮತ್ತೆ ಕಡೆಗೆ ಹೆಸರಿಡ್ತಿ ಅಂದ್ರ ನಿನ್ನಂತ ಶತಮೂರ್ಖ ಗಡಿಗೆ ಯಾವುದು ಅನ್ನೋದನ್ನ.
ಹಾ ಹೌದಲ್ಲ, ಆ ಗಡಿಗ್ಯಾಗ ಗಡಿಗ್ಯಾಗ ದೊಡ್ಡವಾಗಿ ಹೌದೌದಲ್ಲ? ಹೌದಲ್ಲ, ನಿನ್ನಂತ ಶತ ಮೂರ್ಖನ ಯಾವ ಇಲ್ಲ ಅಂತ ನಾ ತಿಳ್ಕೊತೀನಿ ಮಾಸ್ತರ. ಹೌದೌದಲ್ಲ ಮಾಸ್ತರ?
ಅದಕ್ಕೆ ಹಂಗೇನು ಮಾಡಬೇಡ ಮಾಸ್ತರ.
ಹಾ ಯಾಕತ್ತೀರಿ?
ಯಾಕಪ್ಪ ಅಂತಂದ್ರ ಈ ದೇಹ ಅಂಬುದು ಜ ಬಹಳ ಜಡ ಐತೆ. ಅದಕ್ಕೆ ಹೇಳ್ತಾರು, ತೇರು ಸಾಗಿ ತಮ್ಮ ನೋಡಿ ಸಾರ ಮುಕುತಿ ಸತಿಯಲ್ಲೆಲ್ಲ ಪಾರಮಾರ್ಥ ತತ್ವದ ಸುವಿಚಾರ ಎಂಬ ಬೀದಿಯಲ್ಲಿ ತೇರು ಸಾಗಿ ತಮ್ಮ ನೋಡಿದೆ.
ಹೆಂಗ್ರಿ? ಹೌದ್ರಲ್ಲ? ಹೌದೌದ್ರಿ? ಹೌದೌದ್ರಲ್ಲ ಮಾಸ್ತರ?
ಈ ಶರೀರ ನೋಡ ತೇರು ಹೇಳಿ ಸರ್ ಮಾಸ್ತರ.
ಇವ್ರಿಗೆ ಗುರುತಿಲ್ರಿ ಮೂರು ಮಂದಿ ಪರದೇಶಗಳು, ಕಂಬೋಗಿ ಪರದೇಶಗಳು ಗುರುತಿಲ್ರಿ ಇವ್ಕ.
ನನಗೆ ತಿಳಿ ಮಾತಲ್ಲ, ನಿನಗೆ ಬರೋ ಮಾತನ ಅಲ್ಲ.
ಹೌದೌದ್ರಲ್ಲ ಮಾಸ್ತರ?
ಯಾಕಂದ್ರೆ ಇಲ್ಲಿ ಜೋಡ್ ಕೂಡ ಅಂದ್ರೆ ಹತ್ತು ಜೋಡ್ ಕೂಡ.
ಜೋಡ ಕುಳ್ಳದ್ರ ಚಿಕ್ಕೋಡಿ ತಾಲೂಕು, ಬೆಳಗಾವಿ ಜಿಲ್ಲೆ, ಒಳ್ಳೆ ನಮ್ಮ ಕಲಾವಂತರ ಊರೈತ್ರಿ.
ಹಾ, ಕಲಾವಂತರು ಅದ.
ಡೋಳಿನ ಕಲಾವಿದರ ಅದಾರ, ಗೀಗಿ ಪದ ಕಲಾವಿದರಿದ್ರು, ಮತ್ತ ರಿವಾಯತಿ ಪದ ಕಲಾವಿದರು.
ಹಾ, ಒಳ್ಳೆಯ ಭಜನಾ ಕಲಾವಿದರು ಸತ ಇಲ್ಲಿ ಒಬ್ಬ ನಾಲ್ಕ ಎಂಟು ವರ್ಷ ಹುಡುಗ ತಬಲ ಬರ್ತಾನೆ ಇಲ್ಲಿ ಒಬ್ಬ.
ಈಗ ನೋಡ್ರಿಲ್ಲ, ಇವ್ನು ಇವ್ನು ಹೆಣಕ್ ಐದು ರೂಪಾಯಿ ಕೊಡೋದು ಹೋತ. ನಾವು ಭಜನಾ ಕಲಾವಿದ ಯಾವಲ್ಲಿ ಆಗಿದ್ದ ನನಗ್ ತಿಳಿಲಿಲ್ಲ ಅವ್ನು.
ಹಾ, ನೋಡ ಮಾಸ್ತರ, ಇಲ್ಲೊಬ್ಬ ಹುಡುಗದಾನೆ ಸದ್ದ.
ಹಾ ಅದಾನ್ರಲ್ಲ.
ಯಾಕಂದ್ರೆ ಹುಡುಗ ಎಂಟು ವರ್ಷ ಒಂಬತ್ತು ವರ್ಷ ಹುಡುಗದಾನು ಕೈವಲ್ಯ ಪದಗಳು ಭಜನಾ ಒಳಗೆ ತಬಲ ಬರ್ಸುವಂತ ಕಲಾವಿದರು ಇಲ್ಲಿ.
ಹಾ ಹೌದೌದ್ರಲ್ಲ, ಅದಾನ ಯಾಕದಾನ್ರಿ?
ಯಾವಲ್ಲಿ ಸಿದ್ಧ ಸಿದ್ಧಾರೂಢಪ್ಪರ ಮಠ ಒಂದು ಐತಿ ಇಲ್ಲಿ.
ಹೌದೌದ್ರಿ, ಐತ್ರಲ್ಲ ಮಾತಾರ, ಐತಿ ಐತಿ ಐತ್ರಿ.
ಸತ್ಸಂಗ ಬಹಳ ದೊಡ್ಡದ ಮಾಸ್ತರ. ಹಂಗ ಏನಾರ ಮಾತಾಡೋದು ಅದಕ್ಕ ನಿನ್ನೊಳಾವ ಸುಗುಣವಿರುವುದು ವಿಚಾರಿಸಿ ನೋಡು ಎನ್ನೊಳರು ಸುಬಲೇಸುಗಳನ್ನೇಕೆ ದೇವ ಪರಮಾತ್ಮ.
ಹಾ ಹೌದಲ್ಲ, ಇವರು ಪರಮಾತ್ಮ ಗೊತ್ತಿ ಅಂತ ಹೇಳ್ಯಾರ.
ನಿನ್ನೊಳಾವ ಸುಗುಣವಿರುವುದು ವಿಚಾರಿಸಿ ನೋಡು.
ಹೌದಲ್ಲ, ನಿನ್ನ ಗುಣ ಒಂದರ ಸೂತಬೇಕಲ್ಲ.
ಕರಚಲುವಿನ ರತಿಪತಿಗಳ ಮನಸ್ಸು ಹೊಡಿಸ್ತವ್ ನೀ, ಹೌದಲ್ಲ?
ಹೌದೌದಲ್ಲ ಮಾತಾರ? ಹಾ
ತಲೆ ಮೇಲೆ ಒಂದು ಗಂಗಾನ ಇಟ್ಕೊಂಡಿ,
ಹೌದಲ್ಲ, ತಲೆ ಮೇಲೆ ಗಂಗಾನ ಇಟ್ಕೊಂಡದಿ,
ತಲೆ ಮೇಲೆ ಒಂದು ಪಾರ್ವತಿನ ಇಟ್ಕೊಂಡಿ.
ತೊಡಿ ಮೇಲೆ ಪಾರ್ವತ ದೇವಿನ ಇಟ್ಕೊಂಡದಿ.
ಇದು ನೀ ಮಾಡು ಕೆಲಸ ಸರಿಯೋ ತಪ್ಪೋ?
ಇವ್ರ ಪರಮಾತ್ಮನ ಕೆಲಸ ಏನು ಸರಿ ಐತೋ ಏನು ತಪ್ಪೈತೋ ಮಾಸ್ತರ?
ಅದಕ್ಕೆ ಹೇಳ್ತಾರೆ ನಿಜಗೊಂಡ್ರು, ಪರಮೇಶ್ವರಿಯ ಪುಣ್ಯನಾಮವನ್ನು ಪಗಳಿನನ್ನು ಸರಸಾನುರಾಗದಿಂದ ಓದಿ ಕೇಳಿದವರಿಗೆ ದುರಿತ ಕಂಟಕಗಳು ಕೈ ಸಾರುತ್ತವೆ.
ಏನತ್ತಾರ್ರಿ? ಹೌದಲ್ಲ?
ಹೊರಭೋಗ ಮೋಕ್ಷ ಮೋಕ್ಷ ಹೊರಭೋಗ ಮೋಕ್ಷ ಅಂದರು.
ಹೌದೌದಲ್ಲಿ ಅಂದಾರ ಯಾಕ ಅಂದಾರ್ಲಿ?
ಹೊರಭೋಗ ಮೋಕ್ಷ ಅಂತ ಹೇಳ್ಯಾರ. ಯಾಕಂದ್ರ ಮಾಸ್ತರ್ ಬಹಳ ಜಡವಾದ ಸ್ಥಾನ ಐತಿ ಇಲ್ಲಿ ಕೇಳಬಹುದು.
ಹಾ ಹೌದಲ್ಲ, ಐತಿಲ್ಲ ಜೋರ.
ಅವ್ವ ಕಮನಿ ಶುರುವಾತ್ ಮಾಡಿದ್ರೆ ಇಲ್ಲಿ
ಹೌದಲ್ಲ, ತಾಯಿ ಲಕ್ಷ್ಮೀದೇವಿ ದೊಡ್ಡಕ್ಕಿದಾಳ, ತಾಯಿ ದ್ಯಾಮ, ತಾಯಿ ಚೌಡೇಶ್ವರಿ ದೊಡ್ಡಕ್ಕಿದ.
ದೊಡ್ಡಕ್ಕಿದಾಳ. ಯಾಕಂದ್ರೆ ನಿಜಗುಣ ಗ್ರಂಥ ಅರ್ಧ ಕೊಡದಂತ ಕಲಾವಿದ ನಮ್ಮ ಬೆಂಗಳೂರಲ್ಲಿ ಹೋಗೈತಿಲ್ಲ ಹುಡುಗ
ನಮ್ಮ ಜೋರ ಕುರುಳಿ ಒಳಗ ಅಂತ ವ್ಯಕ್ತಿ.
ಒಂದ ಈ ಸದ್ಯ. ಯಾಕಂದ್ರ ಸಾಕ್ಷಾತ್ ದೇವ ಸ್ವರೂಪದಾಗ ನಾನು ಸದ್ಯ ಅಜಿತ್ ಅಂತೇಳಿ, ಅಜಿತ್ ಗುರೂಜಿ.
ಹಾ ಹೌದ್ರಲ್ಲ? ಹೌದೌದ್ರಲ್ಲ ಮಾತಾರ? ಹಾ ಹೌದೌದ್ರಿ,
ಯಾಕಂದ್ರೆ ಒಳ್ಳೆ ಕಲಾವಿದ್ರು ಅವರು. ಯಾಕಂದ್ರೆ ನಿಜಗುಣ ಗ್ರಂಥ ಹಿಂಗ ಮಾಡಿ ಹಿಂಗ ತೆಗೆದಿಟ್ಟಂತ ವ್ಯಕ್ತಿಗಳು.
ಇಟ್ಟ ಅಂತ ವ್ಯಕ್ತಿಗಳದಾರ್ರಿ.
ಹಂಗೇನ್ ಮಾಡ್ಬೇಡ. ಅದಕ್ಕ ಏನ್ ಹೇಳ್ತಾರಪ್ಪ ಅಂದ್ರ,
ಹಾ ಏನ್ರಿ ಒಳ್ಳೆ ಸಿಕ್ಕಿ ಕಡೆ ಏಡಿ ಹರ್ದಾಸ ಏನತ್ತೀವ ನಿಮಗ ಉತ್ತರ ಬೆಳೆದ ಹಾಡವಂತ ಹೇಳ್ಯಾರ ನಮಗ.
ಹೌದಾಸ ಉತ್ತರ. ಹಾ,
ಹೇಳುತ್ತಾನ ಬಿಡುದಿಲ್ಲ ಸಾತ್ರ ಮತ್ತೆ ಇವ್ರು ಮೂರು ಮಂದಿ ಕುಂತ ಹತ್ರ ಹೇಳ್ಯಾರ್ರಿ ಮತ್ತಾರ.
ಹೌದು ಹೌದೌದು.
ಅದಕ್ಕ ನೋಡುವ ಸೀತಾ ನುಡಿದ ಯಾವ ಋಷಿಗೆ ಸತ್ಯ ಸತ್ಯ ಹೇಳುವ ಶಾಯಿರ ಪದ್ಮಾವತಿಗೆ ಮೊದಲ ಯಾವ ಹೆಸರು ಇತ್ತ ಶೋಧ ಮಾಡಿ ಹೇಳು
ಹಾ, ಹೌದಿಲ್ಲ? ಹಾ, ಹೌದ್.
ಪಂಚೀಕರಣ ಅಂದ್ರೆ ಮಾಸ್ತರ್ ನಿಂದ ಏನೇನು ಇಲ್ಲ ಅಲ್ಲಿ.
ಇಲ್ಲ.
ಅದೇ ರೀತಿ ನಿಜಗುಣ ಮತ್ತೊಂದು ಇದ್ರಾಗ ಹೇಳ್ತಾರೋ, ಮನುಜನಿಯದ ವಿಧದನು ದೀನ ಬೆಳೆಸುವ.
ಏನ್ ಹೇಳ್ತಾರ್ರಿ?
ಎಷ್ಟು ಚಂದ ಹೇಳ್ತಾರೆ ಹೌದಲ್ಲ?
ಹೇಳ್ಯಾರ್ಲಿ. ಇವ್ರವ್ರ ಹೇಳ್ಯಾರ್ರಿ.
ವೆಣಿತಿಯೋಲೆಂದೆನಿಸಲು ಸೆಣಿಸುವುದೇ.
ಹೌದೌದ್ರಿ.
ಅದಕ್ಕೆ ನೋಡಿ ಮಾತ್ರ ಹಂಗೆ ತಿಳ್ಕೊಬೇಡ. ಯಾಕಂದ್ರೆ ಶರೀರ ಕಂಡ ನಿಮ್ಮ ಹತ್ರ ಎಷ್ಟೋ ಮಂದಿ ಈ ಯಾಕಂದ್ರೆ ಈ ಶರೀರ ಸಾಚನ ಎಷ್ಟೋ ಮಂದಿ ಹಾಳಾಗಿ ಹೋಗ್ಯಾರ.
ಹಾ ಹೌದ್ರಲ್ಯ. ಆಗ್ಯಾರ ಯಾಕ ಆಗ್ಯಾರ್ಲ್ಯ?
ಹೌದಲ್ಲ?
ಹಾ ಹೆಂಗ್ರಿ?
ಅದಕ್ಕೆ ಹೇಳ್ತಾರೆ ಸರ್ಪೋಷಂದ್ರ, ತನು ಎಂಬ ಗರಡಿಗಳ ಅನುಭವ ತೀರರುತ್ತೆ.
ಹೌದ್ರ, ಇವ್ರಿಗೆ ತಿಳಿದಿಲ್ಲ ಮಾತಾರ ಕಾಂಬೋಗಿ ಅವ್ರಿಗೆ.
ತನು ಎಂಬ ಗರಡಿಗಳ ಅನುಭವ ತೀರಂದ್ರ, ತನು ಅಂದ್ರೆ ಶರೀರ ಅನ್ನುವಂಥದ್ದು ಒಂದು ಗಡಿ ಮಣಿ ಇದ್ದಂಗದ.
ಹಾ ಹೌದಲ್ಲ, ತನು ಅಂದ್ರೆ ಈ ಶರೀರ ಗರಡಿ ಮನಿ ಇದ್ದಂಗ್ರಿ ಮಾತಾರ.
ಈ ಗಡಿ ಮಣಿ ಯಾರ್ಯಾರಪ್ಪ ಅಂತಂದ್ರ
ಯಾರ್ಯಾರ್ದಾರ್ರಿ?
ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭ, ರಜ, ಸಮ, ಸತ್ವ ಗುಣ, ಆ ನಂತರ ದಶೇಂದ್ರಿಗಳು, ಕರ್ಮೇಂದ್ರಿಗಳು, ಪಂಚೇಂದ್ರಿಗಳು ನನ್ನ ಶರೀರದೊಳಗದಾವ.
ಹೌದ್ರಲ್ಲೇ ಮಾತಾರ. ಹೌದ್ರಲ್ಯ. ಅದಾವ್ರಲ್ಯ. ಅದಾವ್ರಲ್ಯ. ಹೌದ್ರಲ್ಯ. ನನ್ನ ಒಳಗ ಅಡಕಾಗ್ಯಾವ ಹೋತಮ್ಮ.
ತಿಳ್ಕೊ.
ಹೌದ್ರಿ ಮಾತಾರ.
ಅದಕ್ಕ ಜೀವ ಸಮುದ್ರ ಕೇಳ್ತಾರು, ಮಲಮೂತ್ರವನ್ನು ಇರ್ತು ನೆಲೆಯಲು ನೆಲ ನಂಬಿ ಫಲವು ಪೇಯದ ತಾನ ವೆಲೆಸುವ ಈ ಅಂಗದಳು.
ಹಾ ಏನ್ರಿ? ಹೌದೌದ್ರಲ್ಯ.
ನನ್ನ ಶರೀರದೊಳಗೆ ನೀನು ದೊಡ್ಡವಾಗಿದೆ, ನನ್ನಲ್ಲಿ ಮಲಮೂತ್ರ ವಿಸರ್ಜನೆ ಕುಡ್ದಲ್ಲಿ ವಿಸರ್ಜನೆ ಮಾಡಿದಿ, ಅಲ್ಲೇ ಹುಟ್ಟಿ ಅಲ್ಲೇ ಕುಡ್ದು ಅಲ್ಲೇ ದೊಡ್ಡವಾಗಿ ತಾಯಿಗೆ ನಿಂದೆ ಆಗ್ತಿ ಅಂದ್ರೆ
ಆಗ್ಯಾನ ಯಾಕ ಆಗ್ಯಾನ್ರಿ? ಕುಡ್ದಾನ್ರಿ, ಮಾಡ್ಯಾನ್ರಿ. ಇಲ್ಲಿ ನಿನ್ನ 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 ರಗತನ ನೀ ಕಾರ್ತಿ ನೋಡಕ್ಕೆ ವಿಚಾರ ಮಾಡಿ ಮಾತಾಡ್ನಿ.
ಯಾವ ಕಾಲಕ್ಕೂ ನಿನಗೆ ಸುಖ ಆಗುದಿಲ್ಲ.
ಸುಖ ಆಗೋದಿಲ್ಲ. ನನ್ನ ತಾಯಿಗೆ ಏನ್ ನಿಂದ ಮಾತಾಡ್ತಿಲ್ಲ, ನೀವು ಮೂರು ಮಂದಿ ರಗತನ ಕಾರ್ತಿ ನೋಡಕ್ಕೆ ನೋಡುನ ಯಾವ ರೀತಿ ಬರ್ತಾರ.
ತಾಯಿ ಜನ ಬರ್ತದ. ಹಾ, ಹಂಗೇನಿಲ್ಲ. ಯಾಕಪ್ಪ ಅಂತಂದ್ರ ಯಾಕೋ ಬಾಳ ಜಿಗಾಡತನು.
ಹಾ ಹುಡುಗ ಜೀದಾಡತನ್ರಿ.
ನಿಜಗುಣಿ ಶಿವಯೋಗಿಗಳ ತಂದೆ ಹೆಸರೇನು ಮತ್ತು ಅವ್ರ ತಾಯಿ ಹೆಸರೇನು, ನಿಜಗುಣಿ ಅವರ ಹೆಂಡತಿ ಹೆಸರೇನು ನೋಡೋಣ ಏನ್ ಹೇಳ್ತಾರೆ.
ಹೌದ್ರಲ್ಲ ಮಾತಾರ? ತಾಯಿ ಹೆಸರೇನು? ಹೌದೌದ್ರಲ್ಲ ಮಾತಾರ. ನೋಡೋಣ ಹೆಂಗ ಬರ್ತಾರ, ಯಾವ ಹಾದಿಲಿ ಬರ್ತಾರ.
ಹಾ,
ಆ ಕುರ್ಚಿ ಮೇಲೆ ಕೂತಾರ ದೇವಸರಿ ಕಾಕ ಡಪ್ಪದು ಕಾತಾರ ಅವರು.
ಇರ್ಲಿ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಹೊಡಿ ಹೊಡಿ
ದೇವಸ್ರಿ ದೇವಸ್ರಿ ತಿಂಗಳಾನ ಗಟ್ಲೆ ಮೂವತ್ತಾರು.
ಹೊಡಿ.
ಹೌದ್ರಿ.